ಅಲ್ಪಸಂಖ್ಯಾತರ ಮೋರ್ಚಾ ಅಧ್ಯಕ್ಷರನ್ನಾಗಿ ಹುಸೇನ್ ಅವ್ರನ್ನ ಇವತ್ತಿನಿಂದ ಕಾರ್ಯಗತ ಮಾಡೋದಕ್ಕಾಗಿ ಅವ್ರನ್ನ ನೇಮಿಸಿದ್ದೀವಿ. ಅವರು ಪಕ್ಷದ ಚಟುವಟಿಕೆಗಳೆಲ್ಲ ಭಾಗವಹಿಸಿ ಪಕ್ಷ ಸಂಘಟನೆ ಮಾಡ್ಬೇಕಂತೇಳಿ ಅವ್ರನ್ನ ನಾವು ಇವತ್ತು ಅಧ್ಯಕ್ಷರಾಗಿ ನಿಯೋಜಿತರಾಗಿ ಮಾಡಿದ್ದೀವಿ.
ಎಲ್ರಿಗೂ ನಮಸ್ಕಾರ. ನಾನು ಹೊಸಕೋಟೆ ತಾಲೂಕು ಜೆ ಎಂ ಹುಸೇನ್ ಅಂತ ನಾನು ಮಾತಾಡ್ತಾ ಇದ್ದೀನಿ. ಸುಮಾರು ಇಪ್ಪತ್ತು ವರ್ಷದಿಂದ ನನಗೆ ಅನುಭವ ಇದ್ದು ರಾಜಕೀಯದಲ್ಲಿ ಇವತ್ತು ನನ್ನ ಗುರುತಿಸಿ, ನನ್ನ ಕೆಲಸಗಳು ಕಾರ್ಯಗಳು ಗುರುತಿಸಿ ಬಿ ಜೆ ಪಿನಿಂದ ಇವತ್ತಿಗೂ ಯಾವುದೂ ನಾವು ಜಾತಿ ಭೇದ ಆಗಲಿ ಇಲ್ಲಾಂದರೆ ಕೆಲಸದಲ್ಲಿ ಏರುಪೇರು ಆಗಲಿ ನೋ ನೋಡ್ದಿರ ಮಾಡ್ಕೊಂಡು ಬರ್ತಾಯಿದ್ವಿ. ಅದು ನೋಡಿ ನಮ್ಮ ಎಮ್ ಟಿ ಬಿ ಸಾಹೇಬ್ರಾಗಲಿ, ಸತೀಶ್ ಗೌಡ್ರಾಗಲಿ, ಈ ನಮ್ಮ ತಾಲೂಕು ರಾಜ್ಯ ಮಟ್ಟಕ್ಕೆ ಗುರುತಿಸಿ ನನ್ನ ಒಂದು ರಾಜ್ಯ ಮಟ್ಟಕ್ಕೆ ಗುರುತಿಸಿ ಇವಾಗ ಮೈನಾರಿಟಿನಿಂದ ತಾಲೂಕು ಅಧ್ಯಕ್ಷರಾಗಿ ಮಾಡಿದ್ದಾರೆ. ಇವತ್ತು ಗ್ರಾಮಾಂತರ ಅಲ್ಪಸಂಖ್ಯಾತರದ ತಾಲೂಕು ಅಡ್ಜಸ್ಟ್ ಮಾಡ ಮಾಡಿದ್ದಾರೆ. ನನ್ನ ಈ ಥರ ನೋಡಿ ಎಲ್ಲ ಎಲ್ಲರೂ ನಮ್ಮ ಎಮ್ ಟಿ ಬಿ ನಾಗರಾಜನ್ ಆಗಿರ್ಬೋದು, ಸತೀಶ್ ಗೌಡ್ರಾಗಿರ್ಬೋದು, ಎಲ್ಲ ಮುಖಂಡರು ಲೀಡರ್ಗಳು ನನ್ನ ಗುರುತಿಸಿ ಇದು ಪೋಸ್ಟನ್ನು ಕೊಟ್ಟವ್ರೆ. ಅವ್ರಿಗೆಲ್ಲ ಧನ್ಯವಾದ. ಅದೇ ಥರ ಅವ್ರಿಗೆ ಒಂದು ಕೆಲಸವನ್ನು, ಒಂದು ಪಕ್ಷನ ಕಟ್ಟಿ, ಒಂದು ಪಕ್ಷನ ಉಳಿಸಿ, ಒಂದು ಸಂಘಟನೆ ಕಟ್ಟಿ ನಾನು ಕೆಲಸ ಮಾಡ್ತೀನಿ ಅಂತ ಎಲ್ರಿಗೂ ಹೇಳ್ತಾ, ಗ್ರಾಮಾಂತರ ಏನಿದೆ ನನ್ನ ಜವಾಬ್ದಾರಿ ಏನು ಕೊಟ್ಟವರು ನಮ್ಮ ಅಲ್ಪಸಂಖ್ಯಾತರು, ನಮ್ಮ ಮುಸ್ಲಿಮ್ಸ್, ನಮ್ಮ ಜನ ಜನಾಂಗ ಏನಿದ್ದಾರೆ ಅವ್ರನ್ನ ನಾನೊಂದು ಪಕ್ಷ ಕಟ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಅದೇ ಥರನ ಬರೋ ಎಲೆಕ್ಷನ್ಗೆ ಎಲ್ಲರನ್ನೂ ಒಗ್ಗಟ್ಟಾಗಿ ಸೇರಿಸಿ ನಾನು ಮತದಾರ ಮತ ಹಾಕ್ತೀನಿ ಅಂತ ನಮ್ಮ ನಮ್ಮ ಜನಾಂಗ ಏನೇ ಆಗಲಿ ಅವ್ರಿಗೆ ನಾನು ಇರ್ತೀನಿ ಅಂತ ಒಂದು ಮಾತು ಹೇಳ್ತೀನಿ.